ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ಶಂಕರಪೊಳೆ ಹೆಂಗೆ ಮಾಡೋದು ಮೊದಲ ತೋರಿಸ್ತೀನಿ. ಮತ್ತು ಕರೆಕ್ಟ್ ಅಳತಿ ಒಳಗೆ ಮಾಡ್ಕೊಂಡ್ರೆ ಕೆಡಂಗಿಲ್ಲ, ಭಾಳ ಚಲೋ ಬರ್ತಾವೆ ಮತ್ತು ಅಷ್ಟೇ ಟೇಸ್ಟ್ ಆಗ್ತಾವೆ. ನೋಡ್ರಿ ಎಷ್ಟು ಹೌರಾಗ್ಯಾವ ಅಗ್ದಿ, ತಿನ್ನಲಿಕ್ಕೆ ಬಾಯಾಗು ಭಾಳ ಟೇಸ್ಟ್ ಆಗ್ತಾವೆ. ಇದನ್ನ ಹೆಂಗೆ ಮಾಡಿದಂತೆ ನೋಡ್ಕೊಂಬರೋಣ. ಮೊದಲಿಗೆ ಏನದ, ನಾ ಇಲ್ಲಿ ಒಂದು ಬೌಲ್ಗೆ ಇದು ಅರ್ಧ ಕಪ್ ಅದ, ಇದು ಒಂದು ಕಪ್ ಅದ, ಒಂದೂವರೆ ಕಪ್ ನಾ ಏನದ ಮೈದಾ ಹಿಟ್ಟು ಹಾಕೊಂಡಿನಿ ಒಂದು ಬೌಲ್ಗೆ. ನೋಡ್ರಿ, ಇದು ಒಂದು ಕಪ್ ಅದ, ಇದು ಅರ್ಧ ಕಪ್. ಇಲ್ಲೇ ಒಂದೂವರೆ ಕಪ್ ನಾನು ಮೈದಾ ಹಿಟ್ಟು ಹಾಕೊಂಡಿನಿ. ಇಲ್ಲೇ ಒಂದು ಬುಟ್ಟಿ ತೊಗೊಂಡಿನಿ, ಇದ್ರೊಳಗೆ ನಾನು ತುಪ್ಪ ಬಿಸಿ ಮಾಡ್ಕೊಂಡಿನಿ. ಇದೇನದ ನೋಡ್ರಿ, ತುಪ್ಪ ಕಾಲು ಕಪ್ಪಿನಕ್ಕಿಂತ ಸ್ವಲ್ಪ ಕಡಿಮೆ ಇದೆ, ಕಾಲು ಕಪ್ಪಿಗಿಂತ ಕಡಿಮೆ ಇದೆ. ಇದನ್ನು ಕರಗಿಸಿ ಹಾಕೋಬೇಕು. ಈ ಬೌಲ್ಗೆ ಹಾಕೊಳಕತ್ತೀನಿ ನಾನು. ಇದಕ್ಕೆ ನಾನು ಮುಕ್ಕಾಲು ಕಪ್ಪು ಸಕ್ಕರೆನ ಪುಡಿ ಮಾಡಿ ಹಾಕೊಂಡಿನಿ. ಮನೆಯೊಳಗನ ಮಿಕ್ಸರ್ ಒಳಗೆ ಪುಡಿ ಮಾಡಿ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕೊಳಕತ್ತೀನಿ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೊಳಕತ್ತೀನಿ. ಈಗ ಇದಕ್ಕೆ ಕಾಲು ಕಪ್ಪಷ್ಟು ಹಾಲು ಹಾಕೊಳಕತ್ತೀನಿ. ಇದನ್ನೆಲ್ಲ ಏನದ ಚೆಂದಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿರ್ಲಾರ್ದಂಗೆ, ಸಕ್ಕರೆದು ಗಂಟಿರ್ಲಾರ್ದಂಗೆಲ್ಲ ಏನದ ಕಲ್ಸ್ಕೋಬೇಕಾಗ್ತದೆ. ಈಗ ನಾ ಈ ಮೈದಾ ಹಿಟ್ಟಿಗೆ ಏನದ ಇದು ತುಪ್ಪ, ಹಾಲು, ಸಕ್ಕರೆ ಏನು ಕಲ್ಸ್ಕೊಂಡಿದ್ನೆಲ್ಲ ಅದನ್ನ ಹಾಕೊಳಕತ್ತೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೋಬೇಕು. ಕರೆಕ್ಟ್ ಅದ ಮೆಜರ್ಮೆಂಟು, ಆದರೂ ಒಮ್ಮೆಲೆ ಹಾಕ್ಕೊಳೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೋಬೇಕಾಗ್ತದೆ. ಇದನ್ನು ಎಲ್ಲ ಹಾಕ್ಕೊಂಡೆ ನಾನು. ಒಮ್ಮೆ ಏನದ ಕೈಲಿ ಚಲೋತ್ನಂಗೆ ಏನದ ಕರಿ ಕಲ್ಸ್ಕೋಬೇಕು ಇದನ್ನ ಕೈ ಆಡ್ಸ್ಕೊಂಡು. ಇದು ನೋಡ್ರಿ, ಹಿಟ್ಟು ಎಲ್ಲ ಹೆಂಗೆ ಕಲ್ಸ್ಕೊಂಡು ನಾನು, ಇಷ್ಟು ಮೆತ್ತಗೆ ಬರ್ತದೆ ಇದು. ಈಗ ನಾ ಏನು ತೊಗೊಂಡಿದ್ದು ಮೆಜರ್ಮೆಂಟು ನಿಮ್ಗೆ ಇನ್ನೊಮ್ಮೆ ಹೇಳ್ತೀನಿ. ನಾನು ಒಂದೂವರೆ ಕಪ್ಪು ಮೈದಾ ತೊಗೊಂಡಿನಿ, ಕಾಲು ಕಪ್ಪಿನಕ್ಕಿಂತ ಕಡಿಮೆ ಸ್ವಲ್ಪ ತುಪ್ಪ ತೊಗೊಂಡಿನಿ, ಕಾಲು ಕಪ್ಪು ಹಾಲು ತೊಗೊಂಡಿನಿ ಮತ್ತು ಮುಕ್ಕಾಲು ಕಪ್ಪು ಸಕ್ಕರೆ ತೊಗೊಂಡಿನಿ. ತುಪ್ಪನ ಸ್ವಲ್ಪ ಕಾಲು ಕಪ್ಪಿನ ಕಾಲು ಕಪ್ಪಿನಗಿಂತ ಸ್ವಲ್ಪ ಕಡಿಮೆ ಹಾಕೋಬೇಕು, ಯಾಕಂದ್ರೆ ಭಾಳ ಆದ್ರೆ ಒಡಿತಾವೆ ಇವು ಎಣ್ಣೆ ಒಳಗೆ, ಅದಕ್ಕೆ ಸ್ವಲ್ಪ ಕಡಿಮೆ ಹಾಕೋಬೇಕು. ಇದು ಕರೆಕ್ಟ್ ಮೆಜರ್ಮೆಂಟ್ ಅದ. ಇಷ್ಟು ಮಾಡಿ ಕಲ್ಸ್ಕೋಬೇಕಿದ್ರೆ ಒಂದು ಚಿಟಿಗೆ ಉಪ್ಪು ಹಾಕಿ ನಾನು ಕಲ್ಸ್ಕೊಂಡಿನಿ. ಇದನ್ನೇನದ ಒಂದು ಹದಿನೈದು ನಿಮಿಷ ಮುಚ್ಚಿಡೋಣ ಅಂತ. ನಿಮ್ಮ ಮನೆಯೊಳಗೆ ನೀವು ಯಾವುದೇ ಕಪ್ ತೊಗೊಂಡ್ರು ದೊಡ್ಡದು ಅಥವಾ ಸಣ್ಣ ತೊಗೊಂಡ್ರು ಇದೇ ಮೆಜರ್ಮೆಂಟ್ ಮೇಲೆ ಮಾಡ್ಕೋರಿ, ಪರ್ಫೆಕ್ಟಾಗಿ ಬರ್ತಾವೆ ನಿಮಗೆ ಶಂಕರಪೊಳೆ. ಈಗೇನದ ಇದನ್ನ ಮುಚ್ಚಿ ಒಂದು ಹದಿನೈದು ನಿಮಿಷ ನೆನೆಸೋಣ. ಇದು ಹದಿನೈದು ನಿಮಿಷ ನೆಂದದ. ಇದನ್ನೇನದ ನಾನು ಲಟ್ಟಿಸ್ತೀನಿ. ಮೊದಲ ಉಳ್ಳಿ ಮಾಡ್ಕೊಳ್ಳೋಣ, ಆಮೇಲೆ ಲಟ್ಟಿಸೋದು ತೋರಿಸ್ತೇನೆ ಅಂತ. ಇಲ್ಲಿ ನಾನು ಉಳ್ಳಿ ಮಾಡಿಟ್ಕೊಂಡಿನಿ. ಇವು ನನ್ನ ನಾಲ್ಕು ಉಳ್ಳಾಗ್ಯಾವ. ಈಗ ಇದನ್ನ ಲಟ್ಸ್ಕೊಳ್ಳೋಣ. ಲಟ್ಸ್ಕೊಂಡು ನನ್ನ ಹಾಳಿನ ಇದೇನದ ಇಷ್ಟು ದಪ್ಪ ಇರ್ಬೇಕಿದು, ಅಂದ್ರೆ ಚಲೋ ಬರ್ತಾವೆ ಶಂಕರಪೊಳೆ. ಈಗ ಇದನ್ನೇನದ ಕಟ್ ಮಾಡ್ಕೊಳ್ಳೋಣ. ನಾನು ಇದರಲ್ಲೇ ಕಟ್ ಮಾಡ್ಕೊಳ್ಕೊಂತೀನಿ. ಇದಕ್ಕೆ ಚಿರಣಿ ಅಂತಾರೆ. ಇದೇನದ ಹಿತ್ತಾಳಿದದ. ಇದು ನಿಮಗೆ ಬೇಕಂದ್ರೆ ಭಾಂಡಿ ಅಂಗಡಿಯೊಳಗೆ ಸ್ಟೀಲಿಂದು ಸಿಗ್ತದೆ. ಇದ್ರಲ್ಲೇ ಆದರೆ ಡಿಸೈನು ಬರ್ತದೆ ಮತ್ತು ಮಾಡ್ಲಿಕ್ಕೂ ಸರಳ ಆಗ್ತದೆ, ಕಟ್ ಮಾಡ್ಲಿಕ್ಕೆ ಅಗ್ರಿ ಸರಳ ಆಗ್ತದೆ. ನೋಡ್ರಿ, ಹಿಂಗೆ ಸರಳಾಗಿ ಕಟ್ ಮಾಡ್ಕೋಬೋದು. ಇದನ್ನೀಗ ಕಟ್ ಮಾಡ್ಕೊಂಬರ್ತೀನಿ.
ಈ ಸೈಜ್ ಕಟ್ ಮಾಡ್ಕೊಂಡು ನಾನು. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ಮಾಡ್ಕೋಬೋದು, ಸಣ್ಣ ದೊಡ್ಡ. ಇವನ್ನೇನದ ಕರಿಯೋಣ ಅಂತ. ಇಲ್ಲೇ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿನಿ, ಎಣ್ಣೆ ಕಾದದ. ಈಗ ಇದಕ್ಕೆ ಶಂಕರಪೊಳೆ ಹಾಕೊಂಡು ನೋಡ್ರಿ. ನೀವು ಒಂದೊಂದು ತೆಗೆದು ಹಾಕೋಗಿಂತ ಹಿಂಗೊಂದು ಮುಚ್ಚಿಕಾಯಿ ತೊಗೊಂಡು ಇದೇನದ ಹಿಂಗೆ ಮಾಡ್ಕೋತ ಹೋದ್ರಂದ್ರೆ ನಿಮ್ಗೆ ಅಷ್ಟು ಬರ್ತಾವೆ ಹಿಂಗೆ ಸರಳಾಗಿ. ಶಂಕರಪಾಳೆ ಎಲ್ಲ ಹಾಕಿ ನಾನು. ಹಾಕಿದ ಕೂಡಲೇ ಇಮಿಡಿಯೇಟ್ ಆಗಿ ತಿರುವಿ ಹಾಕಬಾರ್ದು. ಒಂದೆರಡು ಸೆಕೆಂಡ್ ಆಗಿಂದ, ಅಂದ್ರೆ ಕೆಳಗಿನ ಸ್ವಲ್ಪ ಬಿಸಿ ಆಗಿಂದ ತಾವ ಇದು ಹಾಕ್ತಾವ, ಆಮೇಲೆ ತಿರುವಿ ಹಾಕ್ಬೇಕು ಇವನ್ನ. ಈಗೇನದ ತಿರುವಿ ಹಾಕ್ಕೋಬೇಕು ಇದನ್ನ. ಎಲ್ಲ ಕೆಂಪಾಗ್ಯಾವ. ಈಗೇನದ ನಾನು ತಕ್ಕೋತೀನಿ. ಎರಡು ಕಡೆ ಚಲೋತ್ನಿಗೆ ಬೇಯಿಸ್ಕೋಬೇಕು. ಇಷ್ಟು ಕಲರ್ ಕರೆಕ್ಟ್ ಅದ. ಭಾಳ ಡಾರ್ಕ್ ಆದ್ರೆ ಹೊತ್ತಿದಂಗೆ ಅನಿಸ್ತಾವ. ಅದಕ್ಕೆ ಇಷ್ಟಕ್ಕೆ ಏನದ ನಾನು ತೊಗೊಳಕತ್ತೀನಿ. ಈಗ ಶಂಕರಪೊಳೆ ರೆಡಿ ಅದು. ಇವೇನವ ತಿನ್ಲಿಕ್ಕಂತೂ ಭಾಳ ಟೇಸ್ಟ್ ಇರ್ತಾವೆ, ಮಾಡ್ಲಿಕ್ಕೂ ಅಗ್ದಿ ಈಜ ಈಜಿ ಅದ. ಮತ್ತು ನಾ ತೋರಿಸಿದ್ದು ಅಳತಿ ಒಳಗೆ ನೀವು ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ನಿಮಗೂ ಎಲ್ಲ ಇಷ್ಟ ಆಗ್ತದೆ ಅನ್ಕೊಂಡಿನಿ. ಮತ್ತೊಂದು ವಿಡಿಯೋದಾಗ ಭೇಟಿ ಆಗೋಣಂತ. ಶ್ರೀರಾಮ ಸಮರ್ಥ.